ಸೊ ಮಂಡಿ ಯಾಕೆ ನೋವು ಬರುತ್ತೆ ಅಂತ ಹೇಳಿದ್ರೆ ಅಲ್ಲಿ ಒಂದು ಜೆಲ್ ಇರಲ್ಲ ಹೋಗ್ಲಿ ಜೆಲ್ ಕ್ರಿಯೇಟ್ ಆಗ್ಬೇಕು ಅಂತ ಹೇಳಿದ್ರೆ ಮುಮೆಂಟಮ್ ಇರಲ್ಲ ನಿಮಗೆ ಎಲ್ಲೇ ಏನಾದ್ರು ಕ್ರಿಯೇಟ್ ಆಗ್ಬೇಕು ಅಂತ ಹೇಳಿದ್ರೆ ಮುಮೆಂಟಮ್ ಇರ್ಬೇಕು ಕರೆಕ್ಟ್ ಅಲ್ವಾ ಅಂದ್ರೆ ಫಂಕ್ಷನ್ ಆಗ್ಬೇಕು ಸರ್ ಹೇಳಿದ್ರೆ ನಿಮ್ಗೆ ಟಿ ಎಂ ಕ್ಲಾಸ್ ಅಲ್ಲಿ ಫಂಕ್ಷನ್ ಫಂಕ್ಷನ್ ಆಗಿಲ್ಲ ಅಂದ್ರೆ ನಿಮ್ಗೆ ಏನು ಕ್ರಿಯೇಟ್ ಆಗಲ್ಲ ನಿಮ್ಗೆ ಫಂಕ್ಷನ್ ಆಗ್ಬೇಕಲ್ವಾ ಫಂಕ್ಷನ್ ಆಗ್ಬೇಕಾದ್ರೆ ಸ್ಪೇಸ್ ಬೇಕಲ್ವಾ ನೀವೇನಾದ್ರೂ ಎಲ್ಲಾದ್ರೂ ಓಡಬೇಕು ಅಂದ್ರೆ ಒಂದು ಸ್ಪೇಸ್ ಬೇಕಲ್ವಾ ಗೋಡೆ ಅಡ್ಡ ಅಂದ್ರೆ ಹೆಂಗೆ ಓಡ್ತೀರಿ ದಟ್ ಇಸ್ ಅ ಸ್ಪೇಸ್ ಯಾರಿಗಾರ ಮಂಡಿ ನೋವಿದ್ರೆ ಅಥವಾ ಕಾಲ್ ಪೇನ್ ಇದ್ರೆ ಕಿವಿನಲ್ಲಿ ಈ ಜಾಗದಲ್ಲಿ ಎರಡು ಹಿಂಗೆ ವಿ ಶೇಪ್ ಇದೆ ಅಲ್ವಾ ಇಲ್ಲಿ ವಿ ಶೇಪ್ ಇದೆ ಇಲ್ಲಿ ನಿಮ್ ಪಕ್ಕದಲ್ಲಿ ಯಾರಿದ್ರು ಸಮೇತ ಈ ಎರಡು ವಿ ಶೇಪ್ ಪರ್ಪಲ್ ಕಲರ್ ಹಾಕೋದಿಕ್ಕೆ ಪರ್ಪಲ್ ಕಲರ್ ಅಲ್ಲಿ ಪರ್ಪಲ್ ಕಲರ್ ಪಕ್ಕದಲ್ಲ ಸ್ಕೈ ಬ್ಲೂ ಹಾಕಿ ಇಲ್ಲಿ ಕಿವಿನಲ್ಲಿ ಹಾಕಿ ಇವಾಗ್ಲೇ ಹಾಕಿ ಇಟ್ಸ್ ಅ ಫೆಂತ್ ನಿಮ್ಗೆ ನೀವು ನಂಬೋದಕ್ಕೆ ಆಗಲ್ಲ ಅಷ್ಟು ಬೇಗ ಚೇಂಜಸ್ ಆಗುತ್ತೆ ಯಾಕಂದ್ರೆ ಕಿವಿನಲ್ಲ ಆರಿಕ್ಯುಲರ್ ಕಲರ್ ಥೆರಪಿ ಆರಿಕ್ಯುಲರ್ ಮಾಡಿದೀವಿ ಅಥವಾ ನೀಡಲ್ ಹಾಕಿರ್ತೀವಿ ಬಟ್ ನೀವು ಕಲರ್ ಹಾಕಿರಲ್ಲ ಇವತ್ತೂ ಜಸ್ಟ್ ಕಲರ್ ಹಾಕಿ ನೋಡಿ ನಿಮಗೆ ಇದು ಹೊಸ ಕಾನ್ಸೆಪ್ಟ್ ಓಕೆನಾ ಹಾಗೆ ಕಿವಿನೂ ಸಮೇತ ನಿಮ್ ದೇಹದ ತರನೇ ಇರುತ್ತೆ ಜಸ್ಟ್ ನೀವು ಪರ್ಪಲ್ ಕಲರ್ ಹಾಕಿ